Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅರ್ಜಿ ಕೊಟ್ಟವರ ಹೆಸರಲ್ಲೇ ಮರಣ ಪ್ರಮಾಣ ಪತ್ರ ನೀಡ್ತಾರೆ, ಹುಷಾರ್. ಹೌದು, ಜೀವಂತ ಇದ್ದ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ನೀಡಿದ್ದಾರೆ ಪುರಸಭೆಯ ಅಧಿಕಾರಿಗಳು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪುರಸಭೆ ಅಧಿಕಾರಿಗಳ ಮಹಾ ಎಡವಟ್ಟಿದು. ಜೀವಂತ ಇದ್ದ ವ್ಯಕ್ತಿಗೆ ಮರಣ ಪತ್ರವನ್ನ ನೀಡಿದ್ದಾರೆ ಪುರಸಭೆಯ ಅಧಿಕಾರಿಗಳು. ಅರ್ಜಿ ಯಾರು ಕೊಟ್ಟಿರ್ತಾರೆ ಅವರ ಹೆಸರಲ್ಲೇ ಇವರು ಡೆತ್ ಸರ್ಟಿಫಿಕೇಟ್ ಅನ್ನ ನೀಡಿದ್ದಾರೆ. ಸಹೋದರನ ಮರಣ ಪ್ರಮಾಣ ಪತ್ರ ನೀಡುವಂತೆ ಅರ್ಜಿಯನ್ನ ಒಬ್ಬರು ವ್ಯಕ್ತಿ ಸಲ್ಲಿಸಿರ್ತಾರೆ. ಆದ್ರೆ ಸಹೋದರನ ಬದಲು ಯಾರು ಅರ್ಜಿಯನ್ನ ನೀಡಿದ್ರು ಅವರ ಹೆಸರಲ್ಲೇ ಡೆತ್ ಸರ್ಟಿಫಿಕೇಟ್ ಬಂದಿದೆ. ಅಧಿಕಾರಿ ಬೇಜವಾಬ್ದಾರಿಯಿಂದ ಪ್ರಮಾಣ ಪತ್ರ ನೀಡಿ ಎಡವಟ್ಟನ್ನ ಮಾಡಿದ್ದಾರೆ. ಅಶೋಕ್ ಎನ್ನುವವರ ಮರಣ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಅನಾರೋಗ್ಯದಿಂದ ಆಗಸ್ಟ್ 1ನೇ ತಾರೀಕು 2024ರಂದು ಮೃತಪಟ್ಟಿರ್ತಾರೆ ಅಶೋಕ್ ಹಂಪಣ್ಣವರ್. ಇವರ ಸಹೋದರ ಏನಿದ್ದಾರೆ ನಾಗರಾಜ್, ಅವರು ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಹೀಗೆ ನನ್ನ ಸಹೋದರ ಮೃತಪಟ್ಟಿದ್ದಾರೆ, ಹೀಗಾಗಿ ಡೆತ್ ಸರ್ಟಿಫಿಕೇಟ್ ಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಸಹೋದರನ ಬದಲಿಗೆ ಯಾರು ಅರ್ಜಿಯನ್ನ ಸಲ್ಲಿಸಿದ್ರು ಅವರ ಹೆಸರಲ್ಲಿ ಡೆತ್ ಸರ್ಟಿಫಿಕೇಟ್ ಬಂದಿದೆ.
ಅದು ಆಲ್ರೆಡಿ ಈ ಮುಂಚೆನೂ ನಮ್ಮ ಅವ್ರು ಬಂದು ತಕರಾರು ಸಲ್ಲಿಸಿದ್ರು. ನಾನು ಸಂಬಂಧಪಟ್ಟವರಿಗೆ ಅದನ್ನು ಹೇಳಿದ್ದೆ, ಅವರು ಅದನ್ನು ಇದರಿಂದ ಸರಿಪಡಿಸ್ರಿ ಅಂತೇಳಿ. ಅವರು ಇವತ್ತು ಹೋಗ್ಯಾರ ಬೆಂಗಳೂರಿಗೆ. ಅದು ಸಂಬಂಧಪಟ್ಟರ ಮೇಲೆ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಜರುಗಿಸ್ತೀವಿ. ಹೌದು ಹೌದು, ನೋಟಿಸು ಇಶ್ಯೂ ಮಾಡಿ ಸಂಬಂಧಪಟ್ಟವರಿಗೆ ನೋಟಿಸು ಇಶ್ಯೂ ಮಾಡೈತಿ.
ಮತ್ತು ಆಫೀಸರಿಂದ ಅಂತ.
ಹೌದು, ಅದು ಒಂದು ವರ್ಷ ಅವರು ಅದನ್ನು ನೆಗ್ಲೆಕ್ಟ್ ಮಾಡಿದ್ರು ಕುರಿತನೇ ನಾವು ನೋಟಿಸ್ ಕೊಟ್ಟು ಈಗ ಅದ್ರ ಬಗ್ಗೆ ನಾವು ಮೇಲಾಧಿಕಾರಿಗಳಿಗೆ ಅವ್ರ ಮೇಲೆ ಸೂಕ್ತ ಕ್ರಮಕ್ಕೆ ವರದಿ ಸಲ್ಲಿಸಿ.
ಎಸ್, ಇನ್ನು ಯಾವ ರೀತಿ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಅಧಿಕಾರಿಗಳು ಅನ್ನೋದಕ್ಕೆ ಈ ಒಂದು ಘಟನೆಯ ಸಾಕ್ಷಿ. ಯಾಕಂದ್ರೆ ಸಹೋದರ ತೀರ್ಕೊಂಡಿರ್ತಾರೆ, ಅಶೋಕ್ ಹಂಪಣ್ಣವರ್ ತೀರ್ಕೊಂಡಿರ್ತಾರೆ. ಹೀಗಾಗಿ ಅವರ ಸಹೋದರ ಯಾರಿದ್ದಾರೆ ನಾಗರಾಜ್, ಇವರು ಒಂದು ಡೆತ್ ಸರ್ಟಿಫಿಕೇಟ್ಗೋಸ್ಕರ ಕಚೇರಿಗೆ ಹೋಗ್ತಾರೆ. ಆಗಸ್ಟ್ 1ನೇ ತಾರೀಕು 2024ರಂದು ಮೃತಪಟ್ಟಿರ್ತಾರೆ ಅಶೋಕ್ ಅವರು. 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಡೆತ್ ಸರ್ಟಿಫಿಕೇಟ್ಗಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ ಅವರ ಸಹೋದರ ನಾಗರಾಜ್. ಆದರೆ ಅಲ್ಲಿ ಅಶೋಕ್ ಅವರ ಡೆತ್ ಸರ್ಟಿಫಿಕೇಟ್ ನೀಡೋ ಬದಲು ಇವರು ಯಾರು ಅರ್ಜಿಯನ್ನ ಸಲ್ಲಿಸಿದ್ರು ನಾಗರಾಜ್ ಅವರ ಹೆಸರಲ್ಲಿ ಡೆತ್ ಸರ್ಟಿಫಿಕೇಟ್ ಬಂದಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಫಾರೂಕ್. ಫಾರೂಕ್, ಇನ್ನು ಅಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಅಂತ, ಇದರಿಂದ ನಾಗರಾಜ್ ಅವರಿಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ?
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪುರಸಭೆ ಅಧಿಕಾರಿಗಳೇನಿದ್ದಾರೆ, ಇವರು ಅಶೋಕ್ ಅನ್ನುವಂಥ ವ್ಯಕ್ತಿಯ ಮರಣ ಪ್ರಮಾಣ ಪತ್ರವನ್ನ ನೀಡುವ ಬದಲು ನಾಗರಾಜ್ ಹಂಪಣ್ಣವರ ಮರಣ ಪತ್ರವನ್ನ ನೀಡಿ ಒಂದ್ ರೀತಿ ಎಡವಟ್ಟನ್ನ ಮಾಡಿರುವಂತಕ್ಕಂಥದ್ದು. ಯಾಕಂದ್ರೆ ಅಶೋಕ್ ಸಹೋದರ ನಾಗರಾಜ್ ಹಂಪಣ್ಣವರು ಇದ್ದಾರೆ, ಅವರು ತಮ್ಮ ಸಹೋದರ ಅಂದ್ರೆ 1/8/2024ರಂದು ಏನು ಮೃತಪಟ್ಟಿದ್ರು. ಹಾಗಾಗಿ ಇವರು 9/8ರಂದು ಮರಣ ಪ್ರಮಾಣ ಪತ್ರ ನೀಡಬೇಕು ಅಂತ ಅರ್ಜಿ ಸಲ್ಲಿಸಿರ್ತಾರೆ. ಆದ್ರೆ ಅಶೋಕ್ನ ಸಹೋದರ ಅಶೋಕ್ನ ಮರಣ ಪ್ರಮಾಣ ಪತ್ರ ನೀಡುವ ಬದಲು ನಾಗರಾಜ್ನ ಪ್ರಮಾಣ ಪತ್ರ ನೀಡಿ ಒಂದ್ ರೀತಿ ಅಧಿಕಾರಿಗಳು ಬೇಜವಾಬ್ದಾರಿತನ ಮೆರೆದಿದ್ದಾರೆ. ಜೊತೆಗೆ ತಾವು ಮಾಡಿರ್ತಕ್ಕಂಥ ಎಡವಟ್ಟನ್ನ ಮುಚ್ಚಿ ಹಾಕೊಳ್ಳಿಕ್ಕಾಗಿ ಮತ್ತೆ ಲಕ್ಷ್ಮೇಶ್ವರ ತಹಶೀಲ್ದಾರ್ ಕಚೇರಿ ಹತ್ತ ಕೈ ಮಾಡಿ ಇಲ್ಲ ಆ ಕಡೆಯಿಂದ ಆಗಿರೋಂಥ ಒಂದು ಪ್ರಾಬ್ಲಮ್ ಇದು ಅಂತಕ್ಕಂಥ ಒಂದು ಸೀನ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಇದರಿಂದ ಒಟ್ಟಾರೆ ನಾಗರಾಜ್ಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರಬೇಕಿತ್ತು, ರೇಷನ್ ಆಗಿರ್ಲಿ, ಏನೋ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಿಂದ ಇವತ್ತು ನಾಗರಾಜ್ ವಂಚಿತನಾಗಿದ್ದಾನೆ. ಕಳೆದ 8 ತಿಂಗಳಿಂದ ಪುರಸಭೆಗೆ ಅಲ್ದಾಡಿದ್ರು ಕೂಡ ಅಲ್ಲಿ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ. ಹಾಗಾಗಿ ಇವತ್ತು ನಾಗರಾಜ್ ಮಾಧ್ಯಮದ ಮೊರೆ ಹೋಗಿರೋದ್ರಿಂದ ಪುರಸಭೆ ಅಧಿಕಾರಿಗಳು, ಮುಖ್ಯ ಅಧಿಕಾರಿಗಳೇನಿದ್ದಾರೆ, ಇಲ್ಲ ಇದನ್ನ ನಾವು ಬೆಂಗಳೂರಿಗೆ ರವಾನೆ ಮಾಡಿದ್ದೇವೆ, ಜೊತೆಗೆ ಮುಂದಿನ ದಿನಗಳಲ್ಲಿ ಆ ಅಧಿಕಾರಿ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸ್ತೀವಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ Sinchana.
Okay, thank you Farooq ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.